ಲಲಿತಾ ಸಹಸ್ರನಾಮದ ಶ್ಲೋಕ 81. ಪರ ಪರ ಎಂದರೆ ಶುದ್ಧ ಸತ್ವ ಎಂಬ ಪರಾತತ್ವದವಳು. ಪ್ರತ್ಯಕ್ಷೀತಿ ರೂಪ, ಆಕಾಶದ ಶಾಂತರ್ಗತವಾಗಿರುವ ಹಾಗೂ ನಮ್ಮ ತಿಳುವಳಿಕೆಗೆ ನಿಲುಕದ ಜ್ಞಾನದ ಆನಂದದ ಸ್ವರೂಪ ಎಂಬ ಪ್ರತ್ಯಕ್ ಚಿದ್ರೂಪಳಾಗಿರುವವಳು. ಪಶ್ಯಂತಿ, ದೇವತಾ ಭಾವನಾ ರೂಪವನ್ನು ತೇಜಸ್ಸಿನಲ್ಲಿ ಧರಿಸಿಕೊಂಡು ಧ್ಯಾನ ಮಾಡುವುದೆಂಬ ಪಶ್ಯಂತಿ ಸ್ವರೂಪಿಣಿಯು. ಪರದೇವತಾ, ಪುಣ್ಯ ಪರಿಪಕ್ವ ಕಾಲದಲ್ಲಿರುವ ಅಂತರ್ಮುಖಿ ಉಪಾಸಕನಿಗೆ ತಾನಾಗಿಯೇ ಸಗುಣವಾದ ತೇಜೋರೂಪಿನಲ್ಲಿ ದರ್ಶನ ಕೊಡುವ ಉಪಾಸನ ದೇವತೆ ಎಂದರ್ಥ. ಮಧ್ಯಮ ಮಧ್ಯಮ ಎಂದರೆ ಮಧ್ಯಮ ಶ್ರುತಿಗೋಚರಾಹ ಎಂಬಂತೆ ದೇವಿ ಭಾವನೆಗೆ, ದೇವತಾ ಭಾವನೆಯೊಂದಿಗೆ ಉಪಾಸನಾ ಮಂತ್ರವು ನಮ್ಮ ಒಳಗಿವಿಗೆ ಮಾತ್ರ ಕೇಳಿಸುವಂತೆ ಅಂತರ್ಮುಖಿಯಾಗಿ ಉಚ್ಚಾರ ಮಾಡುವುದೆಂಬ ಮಧ್ಯಮ ಸ್ವರೂಪಳಾಗಿರುವವಳು. ವೈಖರಿ ರೂಪ, ವೈಖರಿ ಶಬ್ದ ನಿಷ್ಪತ್ತಿ ಎಂಬಂತೆ ನಾವು ಉಚ್ಚರಿಸುವ ಶಬ್ದವು ಹೊರಗಿನವರಿಗೆ ಕೇಳುವಂತಿರುವುದೆಂಬ ವೈಖರಿ ಸ್ವರೂಪವಾದ ಶಬ್ದದವಳು. ಭಕ್ತ ಮಾನಸ ಹಂಸಿಕ, ಭಕ್ತರ ಮನಸ್ಸಿನ ಸ್ವರೂಪವಾದ ಮಾನಸ ಸರೋವರದಲ್ಲಿ ಹಂಸ ಪಕ್ಷಿಯ ಸ್ವರೂಪಳಾಗಿರುವವಳು. ಕಾಮೇಶ್ವರ ಪ್ರಾಣನಾಡಿ, ಪರಮೇಶ್ವರನ ಪ್ರಾಣನಾಡಿಯಾಗಿರುವವಳು. ಕೃತಜ್ಞ, ಭಕ್ತರೆಲ್ಲರ ಕರ್ಮಗಳನ್ನು ತಿಳಿದಿರುವವಳಾಗಿ ಅವರ ಪ್ರಾರ್ಥನೆಗೆ ತಕ್ಕ ಫಲಗಳನ್ನು ನೀಡುವವಳು. ಕಾಮಪೂಜಿತ, ಮನ್ಮಥನಿಂದ ಪೂಜಿತಳು. ಶೃಂಗಾರ ರಸ ಸಂಪೂರ್ಣ, ಶೃಂಗಾರ ರಸದಿಂದ ಪ್ರಕಾಶಿಸುವವಳು. ಜಯ, ಸೋಲೇ ಇಲ್ಲದ ಜಯಶಾಲಿನಿಯು. ಜಾಲಂಧರ ಸ್ಥಿತ, ಜಾಲಂಧರ ಮುದ್ರಸ್ಥಿತಿ, ವಿಶುದ್ಧ ಚಕ್ರ ರೂಪದಲ್ಲಿ ಇರುವವಳು. ಓಢ್ಯಾಣ ಪೀಠ ನಿಲಯ ಅಂದರೆ ಉಡ್ಡಿಯಾನ ಮುದ್ರೆ, ಮೂಲಾಧಾರ ಚಕ್ರದಲ್ಲಿ ನೆಲೆಸಿರುವವಳು. ಬಿಂದು ಮಂಡಲ ವಾಸಿನಿ, ಬಿಂದು ಮಂಡಲದಲ್ಲಿ ಅಂತರ್ಗತಳಾಗಿರುವವಳು. ರಹೋಯಾಗ ಕ್ರಮಾರಾಧ್ಯ, ಶಿರಸ್ಸಿನ ಸಹಸ್ರಾರ ಕಮಲದಲ್ಲಿದ್ದು ಆರಾಧಿಸಲ್ಪಡುವ ಚಿದಾನಂದ ರೂಪಳು. ರಹಸ್ತರ್ಪಣ ತರ್ಪಿತ ಅಂದರೆ ಶ್ರದ್ಧೆಯಿಂದ ನೀಡುವ ತರ್ಪಣಗಳಿಂದ ಸಂತೃಪ್ತಿಯನ್ನು ಹೊಂದಿರುವವಳು. ಸದ್ಯ ಪ್ರಸಾದಿನಿ, ಕೂಡಲೇ ಅನುಗ್ರಹಿಸುವವಳು. ವಿಶ್ವ ಸಾಕ್ಷಿಣಿ, ವಿಶ್ವಕ್ಕೆ ಸಾಕ್ಷಿ ರೂಪದಲ್ಲಿರುವವಳು. ಸಾಕ್ಷಿ ವರ್ಜಿತ, ತನಗೆ ಸಾಕ್ಷಿ ರೂಪದಿಂದ ಮತ್ತೊಬ್ಬರಿಲ್ಲದವಳು. ಷಡಂಗ ದೇವತಾಯುಕ್ತ, ಷಡ್ಚಕ್ರದಲ್ಲಿರುವ ಅಭಿಮಾನ ದೇವತಾ ಶಕ್ತಿಗಳೆಂಬ ಆರು ಅಂಗದೇವತೆಗಳನ್ನು ಹೊಂದಿದವಳು. ಷಾಡ್ಗುಣ್ಯ ಪರಿಪೂರಿತ, ಐಶ್ವರ್ಯ, ಧರ್ಮ, ಯಶಸ್ಸು, ತೇಜಸ್ಸು, ಜ್ಞಾನ, ವೈರಾಗ್ಯ ಈ ಆರೂ ಗುಣಗಳಿಂದ ಪರಿಪೂರ್ಣಳಾಗಿರುವವಳು. ನಿತ್ಯಕ್ಲಿನ್ನ, ಸದಾ ದಯಾ ಸ್ವಭಾವದವಳು. ನಿರುಪಮ ತನ್ನ ಸಮಾನ ಯಾರಿಲ್ಲದ ಅಸದೃಶಳು. ನಿರ್ವಾಣ ಸುಖದಾಯಿನಿ ಸ್ಥಿರವಾದ ಮೋಕ್ಷ ಪದವಿಯನ್ನು ಅನುಗ್ರಹಿಸುವವಳು. ನಿತ್ಯ ಷೋಡಶಿಕಾರೂಪ ನಾಶವಿಲ್ಲದ ಷೋಡಶಾಕ್ಷರಿ ಸ್ವರೂಪಳು, 16 ನಿತ್ಯೆಯರ ರೂಪದಲ್ಲಿರುವವಳು. ಶ್ರೀಕಂಠಾರ್ಧ ಶರೀರಿಣಿ ಈಶ್ವರನ ಅರ್ಧ ಶರೀರವಾಗಿರುವವಳು ನಮ್ಮ ಲಲಿತಾ ತ್ರಿಪುರ ಸುಂದರಿ. ಪ್ರಭಾವತಿ ಅಣಿಮಾದಿ ಅಷ್ಟಸಿದ್ಧಿ ದೇವತೆಗಳಿಂದ ಆವೃತ್ತಳಾದ ಪ್ರಕಾಶಮಾನಳು. ಪ್ರಭಾರೂಪ ಎಲ್ಲ ವಸ್ತುಗಳಲ್ಲಿನ ಬೆಳಗುವ ಶಕ್ತಿ ಸ್ವರೂಪಳು. ಪ್ರಸಿದ್ಧ ಮಹಿಮಾ ಸಂಪನ್ನಳಾದ ಪ್ರಸಿದ್ಧಳು. ಪರಮೇಶ್ವರಿ ಪರಮಶ್ರೇಷ್ಠಳಾದ ಪರಮೇಶ್ವರಿಯು. ಮೂಲ ಪ್ರಕೃತಿ ಮೂಲ ಕಾರಣ ಸ್ವರೂಪಳಾದ ಶುದ್ಧ ವಿದ್ಯಾ ಸ್ವರೂಪಿಣಿ. ಅವ್ಯಕ್ತ ಅವ್ಯಕ್ತಳೆನಿಸಿದವಳು. ವ್ಯಕ್ತಾವ್ಯಕ್ತ ಸ್ವರೂಪಿಣಿ ಕಾಣಿಸುವ ಕಾಣಿಸದೇ ಇರುವ ಸಾಕಾರ ನಿರಾಕಾರ ಜಡ ಚೈತನ್ಯ ಸ್ವರೂಪಗಳೆಲ್ಲವೂ ಅವಳೇ, ವ್ಯಕ್ತಾವ್ಯಕ್ತ ಸ್ವರೂಪಿಣಿ. ವ್ಯಾಪಿನಿ ಎಲ್ಲೆಲ್ಲೂ ಅಂತರ್ಯಾಮಿನಿಯಾಗಿ ಇರುವವಳು. ವಿವಿಧಾಕಾರ ಸರ್ವ ಚರಾಚರ ವಿಶ್ವವನ್ನು ವ್ಯಾಪಿಸಿ ವಿಸ್ತರಿಸಿರುವ ಹಲವು ಸ್ವರೂಪದವಳು. ವಿದ್ಯಾ ವಿದ್ಯಾ ಸ್ವರೂಪಿಷಿಣಿ ವಿದ್ಯಾ ಹಾಗೂ ಅವಿದ್ಯಾ ಸ್ವರೂಪಗಳುಳ್ಳವಳು. ಮಹಾಕಾಮೇಶ ನಯನ ಕುಮುದಾಹ್ಲಾದ ಕೌಮುದಿ ಅಂದರೆ ಈಶ್ವರನ ನೇತ್ರಗಳೆಂಬ ಕನ್ನೈದಿಲೆ ಪುಷ್ಪಗಳನ್ನು ಆಹ್ಲಾದಗೊಳಿಸುವ ಪೂರ್ಣ ಚಂದ್ರಿಕೆ ಅವಳು. ಭಕ್ತಹಾರ್ದ ತಮೋಭೇದ ಭಾನು ಮದ್ಭಾನು ಸಂತತಿ ಭಕ್ತರ ಹೃದಯದಲ್ಲಿನ ಅಜ್ಞಾನ ಸ್ವರೂಪದ ತಮಸ್ಸನ್ನು ನಿವಾರಿಸುವ ಪ್ರಕಾಶಮಯ ಸೂರ್ಯ ಕಿರಣದಂತಿರುವವಳು. ಶಿವದೂತಿ ಶುಂಭ ನಿಶುಂಭರನ್ನು ಕೊಲ್ಲಲು ಶಿವನನ್ನೇ ತನ್ನ ದೂತನನ್ನಾಗಿ ಮಾಡಿದವಳು. ಶಿವಾರಾಧ್ಯ ಈಶ್ವರನಿಂದ ಆರಾಧಿಸಲ್ಪಡುವವಳು. ಶಿವಮೂರ್ತಿ ಮಂಗಳಕರ ರೂಪದಲ್ಲಿರುವವಳು. ಶಿವಂಕರಿ ಮಂಗಳವನ್ನುಂಟು ಮಾಡುವವಳು. ಶಿವಪ್ರಿಯ ಈಶ್ವರನ ಪ್ರಿಯಳು. ಶಿವಪರ ಈಶ್ವರನಲ್ಲಿ ಭಕ್ತಿಯುಳ್ಳವಳು. ಶಿಷ್ಟೇಷ್ಟ ಭಕ್ತರಿಗೆ ಇಷ್ಟಳಾಗಿರುವವಳು. ಶಿಷ್ಟಪೂಜಿತ ಭಕ್ತರಿಂದ ಪೂಜಿತಳು. ಅಪ್ರಮೇಯ ಅಳತೆಗೆ ಸಿಗದಿರುವವಳು. ಸ್ವಪ್ರಕಾಶ ಸ್ವಯಂ ಪ್ರಕಾಶಳು. ಮನೋವಾಚಾಮ ಗೋಚರ ಅಂದರೆ ಮನಸ್ಸಿಗೂ ಮಾತಿಗೂ ನಿಲುಕದವಳು. ಚಿಚ್ಚಕ್ತಿ ಜ್ಞಾನಶಕ್ತಿಯಾಗಿರುವವಳು. ಚೇತನಾರೂಪ ಕ್ರಿಯಾ ಚೈತನ್ಯ ಸ್ವರೂಪಳು. ಜಡಶಕ್ತಿ ಜಡ ಪದಾರ್ಥಗಳನ್ನು ಸೃಷ್ಟಿಸುವ ಶಕ್ತಿ ಸ್ವರೂಪಿಣಿಯು. ಜಡಾತ್ಮಿಕ ಜಡವಸ್ತುವಿನಲ್ಲೂ ಜಡವಸ್ತು ಸ್ವರೂಪಿಣಿಯವಳು. ಗಾಯತ್ರಿ ಗಾಯತ್ರಿ ಸ್ವರೂಪಳು. ವ್ಯಾವೃತಿ ಭುಹು ಭುವ ಸುವಹ ಮಹಃ ಜನಃ ತಪಃ ಸತ್ಯಂ ಎಂಬ ಸಪ್ತವ್ಯಾವೃತಿ ಸ್ವರೂಪಳು. ಇವು ಕ್ರಮವಾಗಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಾಂಬ ಎನ್ನುವ ಶ್ರೀದೇವಿಯ ಅವತಾರ ಶಕ್ತಿಗಳಾಗಿವೆ. ಸಂಧ್ಯಾ ಸಂಧ್ಯಾಶಕ್ತಿ ಸ್ವರೂಪಗಳು, ಸಂಧಿಕಾಲದಲ್ಲಿ ಉಪಾಸಿಸಲ್ಪಡುವವಳು. ದ್ವಿಜವೃಂದ ನಿಷೇವಿತ, ಉಪನಯನ ಸಂಸ್ಕಾರದಿಂದಾಗಿ ದ್ವಿಜತ್ವ ಪಡೆದ ಸರ್ವರಿಂದಲೂ ಪೂಜಿಸಲ್ಪಡುವವಳು. ತತ್ವಾಸನ, ಶಿವನಿಂದ ಭೂಮಿಯವರೆಗೆ ಇರುವ ಎಲ್ಲ 36 ತತ್ವಗಳಲ್ಲೂ ನೆಲೆಸಿರುವವಳು. ತತ್ ಪರಬ್ರಹ್ಮ ಸ್ವರೂಪಳು. ತ್ವಂ ಅಂದರೆ ಜೀವಸ್ವರೂಪಳು. ಐ ಸಂಬೋಧನಾ ಸ್ವರೂಪಳು. ಪಂಚಕೋಶಾಂತರಸ್ಥಿತ, ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಎಂಬ ಪಂಚಕೋಶಗಳಲ್ಲಿ ಇರುವವಳು ಅವಳೇ. ನಿಸ್ಸೀಮ ಮಹಿಮಾ, ಅವ್ಯಕ್ತವಾದ ಅಪಾರ ಮಹಿಮೆಯುಳ್ಳವಳು. ನಿತ್ಯ ಯೌವನ, ಎಂದೆಂದಿಗೂ ಯುವಪ್ರಾಯಳಾಗಿರುವವಳು. ಮದಶಾಲಿನಿ, ಪ್ರೌಢಿಮೆಯಿಂದ ಶೋಭಿಸುವವಳು. ಮದಘೂರ್ಣಿತ ತರಕ್ತಾಕ್ಷಿ ಅಂದರೆ ದುಷ್ಟ ನಿಗ್ರಹ ಕಾಲದಲ್ಲಿ ದರ್ಪದಿಂದ ತಿರುಗುತ್ತಿರುವ ಕೆಂಪುಗಣ್ಣುಗಳುಳ್ಳವಳು. ಮದಪಾಟಲಗಂಡಭುಹು, ಪ್ರೌಢಿಮೆ ಸೂಚಕ ಎಳೆಗೆಂಪು ಬಣ್ಣದ ಹೊಳಪಿನಿಂದ ಪ್ರಜ್ವಲಿಸುವ ಕಪೋಲಗಳನ್ನು ಹೊಂದಿರುವವಳು. ಚಂದನದ್ರವ ದಿಗ್ಧಾಂಗಿ ಅಂದರೆ ಚಂದನಾನಿಧಿ ಸುವಾಸನಾ ದ್ರವ್ಯಗಳಿಂದ ಲೇಪಿತವಾದ ಅಂಗಗಳುಳ್ಳ ಶರೀರದವಳು. ಚಾಂಪೇಯ ಕುಸುಮ ಪ್ರಿಯ, ಸಂಪಿಗೆ ಹೂವಿನ ಪ್ರಿಯಳು, ಅವಳಿಗೆ ಸಂಪಿಗೆ ಹೂವಂದರೆ ತುಂಬ ಪ್ರಿಯ. ಕುಶಲ, ಅಪೂರ್ವ ಕೌಶಲ್ಯ ಸ್ವರೂಪಿಣಿಯು. ಕೋಮಲಾಕಾರ, ಮೃದು ಮನೋಹರವಾದ ಆಕಾರವುಳ್ಳವಳು. ಕುರುಕುಲ್ಲ, ಶ್ರೀಚಕ್ರದ ಅಧಿಷ್ಠಾತೃ ದೇವತೆಯಾಗಿರುವವಳು. ಕುಲೇಶ್ವರಿ, ಜಗತ್ತನ್ನು ಆಳುವ ಕುಲೇಶ್ವರಿಯು. ಕುಲಕುಂಡಾಲಯ, ಮೂಲಾಧಾರ ಮಧ್ಯಬಿಂದುವಿನಲ್ಲಿ ಕುಂಡಲಿನಿ ಶಕ್ತಿಯಾಗಿ ವಾಸಿಸುವವಳು. ಕೌಲಮಾರ್ಗ ತತ್ಪರ ಸೇವಿತ, ಪ್ರಾಪಂಚಿಕ ಫಲಾಭಿಲಾಷಿ ಉಪಾಸನೆಯಲ್ಲಿ ತತ್ಪರರಾದವರಿಂದ ಆರಾಧಿಸಲ್ಪಡುವವಳು. ಕುಮಾರಗಣನಾಥಾಂಬ, ಸುಬ್ರಹ್ಮಣ್ಯ ಮತ್ತು ಗಣಪತಿಯ ತಾಯಿಯು. ತುಷ್ಟಿ ಸದಾ ಸಂತೃಪ್ತಿ ಸ್ವರೂಪಳು. ಪುಷ್ಟಿ ಪೋಷಕ ಸ್ವರೂಪಳು. ಮತಿ ವಿವೇಕವಂತಳು. ಧೃತಿ ತಾಳ್ಮೆ ಸ್ವರೂಪದವಳು. ಶಾಂತಿ ಶಾಂತಿ ಸ್ವರೂಪದವಳು. ಸ್ವಸ್ತಿಮತಿ ಸದಾ ಶುಭ ಸ್ವರೂಪದ ಅಸ್ತಿತ್ವವುಳ್ಳವಳು. ಕಾಂತಿ ತೇಜಸ್ವರೂಪದವಳು. ನಂದಿನಿ ಆನಂದಮಯಿ ಎನಿಸಿದವಳು. ವಿಘ್ನನಾಶಿನಿ ವಿಘ್ನಗಳನ್ನು ನಿವಾರಿಸುವವಳು. ತೇಜೋವತಿ ತೇಜಸ್ಸನ್ನು ನೀಡುವ ಜ್ಯೋತಿ ಸ್ವರೂಪಿಣಿ. ತ್ರಿನಯನ ಅಗ್ನಿ ಸೂರ್ಯ ಚಂದ್ರ ಸ್ವರೂಪಳೆನಿಸಿದ ತ್ರಿನೇತ್ರ ಉಳ್ಳವಳು. ಲೋಲಾಕ್ಷಿ ಕಾಮರೂಪಿಣಿ ಅಂದರೆ ಮನೋಹರವಾದ ಕಣ್ಣು ಮತ್ತು ಸೌಂದರ್ಯಗಳುಳ್ಳ ಸ್ತ್ರೀತ್ವದ ಕಾಮರೂಪಿಣಿಯು. ಮಾಲಿನಿ ಅಕ್ಷರ ಮಾಲೆಯನ್ನು ಧರಿಸಿರುವವಳು, 51 ಅಕ್ಷರಗಳ ಅಭಿಮಾನಿ ದೇವತೆ.
ಹಂಸಿನಿ ಹಂಸಿನಿಯು. ಮಾತಾ ಅಕ್ಷಗಳ ಮಾತೃಕಾಶಕ್ತಿ ಎನಿಸಿದ ಮಾತೆಯು. ಮಲಯಾಚಲವಾಸಿನಿ ಪರ್ವತದಲ್ಲೆಲ್ಲ ಚಂದನ ವೃಕ್ಷಗಳು ವ್ಯಾಪಿಸಿರುವ ಮಲಯಾಚಲದಲ್ಲಿ ನೆಲೆಸಿದ್ದವಳು. ಸುಮುಖಿ ಶೋಭಸ್ಕರವಾದ ಮುಖದವಳು. ನಳಿನಿ ಪದ್ಮದಂತೆ ಶೋಭಿತಳು. ಸುಬ್ರೂಹು ಅಂದವಾದ ಹುಬ್ಬುಳ್ಳವಳು. ಶೋಭನ ಶೋಭಸ್ಕರವಾದ ಸೌಂದರ್ಯದವಳು. ಸುರನಾಯಿಕ ದೇವತೆಗಳ ಒಡತಿಯು. ಕಾಲಕಂಠಿ ಕಾಲಕಂಠನಾದ ಈಶ್ವರನ ಪತ್ನಿಯು. ಕಾಂತಿಮತಿ ಕಾಂತಿಯುಕ್ತಳು. ಕ್ಷೋಭಿಣಿ ಕ್ಷೋಭೆಯನ್ನುಂಟು ಮಾಡುವವಳು. ಸೂಕ್ಷ್ಮರೂಪಿಣಿ ಸೂಕ್ಷ್ಮರೂಪದಲ್ಲಿರುವ ಶ್ರೀ ಕುಂಡಲಿನಿ ಶಕ್ತಿಯು. ವಜ್ರೇಶ್ವರಿ ವಜ್ರದ ಕಾಂತಿಯನ್ನು ಹೆಚ್ಚಿಸುವವಳು. ವಾಮದೇವಿ ಶರೀರದ ಎಡಭಾಗದಲ್ಲಿದ್ದು ಶೋಭಿಸುವವಳಾದ ಶಿವಪತ್ನಿಯು ಕರ್ಮಫಲಗಳ ಅಧಿಷ್ಠಾತ್ರ ದೇವತೆ. ವಯೋವಸ್ಥಾ ವಿವರ್ಜಿತ ಬಾಲ್ಯ ಯೌವನ ವಾರ್ಧಕ್ಯ ಅವಸ್ಥೆಗಳಿಲ್ಲದ ಶರೀರದ ಚೈತನ್ಯಗಳಾದ ಕುಂಡಲಿನಿ ಶಕ್ತಿಯೂ ಅವಳೇ. ಸಿದ್ಧೇಶ್ವರಿ ಸಿದ್ಧಿಯುತರೆನಿಸಿದ ಜೀವನ್ಮುಕ್ತರಿಗೆ ಒಡೆಯಳು. ಸಿದ್ಧವಿದ್ಯಾ ಸಿದ್ಧಿಗೆ ಸಾಧಕವೆನಿಸಿದ ವಿದ್ಯಾಸ್ವರೂಪಳು. ಸಿದ್ಧಮಾತಾ ಸಿದ್ಧಿ ಸಂಪನ್ನರಿಗೆ ಜನನಿಯು. ಯಶಸ್ವಿನಿ ಪ್ರಖ್ಯಾತಳಾದ ಯಶಸ್ವಿನಿಯು. ವಿಶುದ್ಧ ಚಕ್ರ ನಿಲಯ ವಿಶುದ್ಧ ಚಕ್ರದಲ್ಲಿ ವಾಸಿಸಿರುವವಳು. ಆರಕ್ತವರ್ಣ ಕೆಂಪು ಮಿಶ್ರಿತ ರಕ್ತವರ್ಣದವಳು. ತ್ರಿಲೋಚನ ಚಂದ್ರ ಸೂರ್ಯ ಅಗ್ನಿ ಸ್ವರೂಪಳಾದ ಅಕ್ಷಗಳುಳ್ಳವಳು. ಖಟ್ವಾಂಗಾದಿ ಪ್ರಹರಣ ಖಟ್ವಾಂಗ ಇತ್ಯಾದಿ ಆಯುಧವನ್ನು ಹೊಂದಿದ್ದವಳು. ವದನೈಕ ಸಮನ್ವಿತ ಆಕಾಶ ತತ್ವವುಳ್ಳ ಒಂದೇ ಮುಖದವಳು. ಪಾಯಸಾನ್ನ ಪ್ರಿಯ ಮಧುರವಾದ ಪಾಯಸಾನ್ನದಲ್ಲಿ ಪ್ರಿಯಳಾದವಳು. ತ್ಯಕ್ತ ಚಲನೆ ಚಾಲನೆಯ ತ್ಯಕ್ತೇಂದ್ರಕ್ಕೆ ಅಭಿಮಾನಿ ದೇವತೆಯಾಗಿರುವವಳು. ಪಶುಲೋಕ ಭಯಂಕರಿ ಅಜ್ಞಾನಿಗಳಿಗೆ ಭಯಂಕರ ಸ್ವರೂಪಿಣಿಯಾಗಿರುವಂಥವಳು. ಅಮೃತಾದಿ ಮಹಾಶಕ್ತಿ ಸಂವೃತ ಅಮೃತ ಇತ್ಯಾದಿ ಅಭಿಮಾನಿ ದೇವತಾ ಶಕ್ತಿಗಳಿಂದ ಆವೃತಳಾದವಳು. ಡಾಕಿನೀಶ್ವರಿ ಅಂದರೆ ಡಾಕಿನೀಶ್ವರಿಯೂ ಕೂಡ ಅವಳೇ ಆಗಿದ್ದಾಳೆ. ಅನಾಹತಾಬ್ಜ ನಿಲಯ ಅನಾಹತ ಕಮಲವೆಂಬ ಯೋಗಚಕ್ರದಲ್ಲಿರುವವಳು. ಶ್ಯಾಮಭ ನೀಲವರ್ಣ ಪ್ರಕಾಶಿತಳು. ವದನದ್ವಯ ಆಕಾಶ ಮತ್ತು ವಾಯುತತ್ವಗಳುಳ್ಳ ಎರಡು ಮುಖಗಳುಳ್ಳವಳು. ದಷ್ಟ್ರೋಜ್ವಲ ಕೋರೆ ದಾಡೆಗಳಿಂದ ಪ್ರಕಾಶಿಸುತ್ತಿರುವವಳು. ಅಕ್ಷಮಾಲಾದಿಧರ ಅಕ್ಷಮಾಲ ಮೊದಲಾದವುಗಳನ್ನು ಜಪಮಾಲೆಗಳನ್ನು ಧರಿಸಿರುವವಳು. ರುಧಿರ ಸಂಸ್ಥಿತ ರಕ್ತಗತಳು ರಕ್ತರತಳು ಆಗಿರುವವಳಾಗಿ ರಕ್ತಕ್ಕೆ ಅಭಿಮಾನಿ ದೇವತೆಯೂ ಆಗಿದ್ದಾಳೆ ನಮ್ಮ ಲಲಿತಾ ಪರಮೇಶ್ವರಿ. ಇಲ್ಲಿಗೆ ನಮ್ಮ ಶ್ಲೋಕ 100 ಮುಕ್ತಾಯಗೊಳ್ತಾ ಇದೆ. ಮುಂದಿನ ಭಾಗದಲ್ಲಿ ನಾವು 101ನೇ ಶ್ಲೋಕ, ಲಲಿತಾ ಪರಮೇಶ್ವರಿಯ 101ನೇ ಶ್ಲೋಕವನ್ನು ಪ್ರಾರಂಭ ಮಾಡೋಣ.